ನೋಡಿ, ಈ ಹೆಂಡ ಕುಡಿತೇವಲ್ಲ, ಇದು ದೇವರೇ ಕೊಟ್ಟ ವರ.
ಹೌದಾ?
ಅದಕ್ಕೊಂದು ಸಣ್ಣ ಕತೆ ಉಂಟು.
ಯಾವುದು?
ಒಮ್ಮೆ ದೇವರು ಭೂಲೋಕಕ್ಕೆ ಬಂದಾಕ್ಷಣ ಬಾಯಾರಿಕೆ ಆಯ್ತಂತೆ. ಹಾಲು ಮಾರುವವನ ಹತ್ರ ಹೋಗಿ ನನ್ಗೆ ಹಾಲು ಕೊಡು, ಬಾಯಾರಿಕೆ ಆಗ್ತಾ ಉಂಟು ಅಂತ ಹೇಳಿದ್ರು. ಹಾಲು ಮಾರುವವ ದೇವರಿಗೆ ಹಾಲು ಕೊಡದೆ ನಾನು ನಿಂಗೆ ಕೊಡುದಿಲ್ಲ, ನೀವು ಸತ್ತ ಒಂದು ಬೈದು ಕಳ್ತಿದ್ದ. ಮತ್ತೆ ಅವ ದೇವರು ಮುಂದೆ ಹೋಗುವಾಗ ಒಂದು ಹೆಂಡದ ಅಂಗಡಿಗೆ ಹೋದ. ಹೆಂಡ ಮಾರುವವನ ಹತ್ರ ಬಾಯಾರಿಕೆ ಆಗ್ತದಂತ ಕೇಳಿದ ಕ್ಷಣ ಹೆಂಡ ಮಾರುವವ ಹೆಂಡವನ್ನ ದೇವರಿಗೆ ಕೊಟ್ಟ. ದೇವರು ಹೆಂಡವನ್ನು ಕುಡಿದ್ರು. ಆಗಲೇ ವರ ಮತ್ತು ಶಾಪವನ್ನು ಕೊಟ್ಟದ್ದು. ಹಾಲು ಮಾರುವವನಿಗೆ ಶಾಪ, ಇವತ್ತಿನ ಮೇಲೆ ನೀನು ಮನೆ ಮನೆ ಹುಡ್ಕೊಂಡು ಹೋಗಿ ಹಾಲು ಹಾಕುವಂತ ಶಾಪ ಕೊಟ್ರು. ಹೆಂಡದಂಗಡಿಯವನಿಗೆ ವರ, ನಿನ್ನ ಅಂಗಡಿ ಎಷ್ಟು ಒಳಗಿದ್ರು ನಾಳೆ ಮೇಲೆ ನಿನ್ನ ಅಂಗಡಿ ಹುಡ್ಕ ಬಂದು ಕುಡಿದ್ರು ಅಂತ ವರ ಕೊಟ್ರು. ಎಷ್ಟೆಲ್ಲ ಉಂಟು ನೋಡಿ ಇದ್ರಲ್ಲಿ.
ನಿನ್ನ ಶಿಷ್ಯ.
ನನ್ನ ಶಿಷ್ಯ ಮಾರ್ರೆ, ಅವ ನನ್ನ ಶಿಷ್ಯ.
ಅಷ್ಟೇ ಅಲ್ಲ, ಇನ್ನು ಈ ಹೆಂಡ ಕುಡಿಯುವವರಿಗೆ ಹಾವು ಕಚ್ಚುವುದಿಲ್ಲ.
ಹೌದಾ?
ಪ್ರಪಂಚದಲ್ಲಿ ಸರಿ ಇರುವವರಿಗೆ ಹಾವು ಕಚ್ಚದೆ, ಕುಡುಕರಿಗೆ ಹಾವು ಕಚ್ಚುವುದೇ ಇಲ್ಲ.
ಎಲ್ಲ ವಾಸನೆಗ?
ಆಹಾ, ಸರಿ ನೋಡಿ, ಹೆಂಡ ಕುಡಿಯುವವರು ಹೆಂಡ ಕುಡಿದು ಹೇಗೆ ನಡ್ಕೊಂಡು ಬರ್ತರು? ಹೀಗೆ ನಡ್ಕೊಂಡು ಬರುವಾಗ ಅವರಿಗೆ ಹಾವು ಕಟ್ಲಿಕ್ಕಂತ ಬರ್ತದೆ. ಕಟ್ಲಿಕ್ಕಂತ ಬಂದ ಹಾವು ಆಚೆ ಕಾಲಿ ಕಚ್ಚುದ, ಈಚೆ ಕಾಲಿ ಕಚ್ಚುದ, ಆಚೆ ಕಾಲಿ ಕಚ್ಚುದ ಅಂತ ಹಾವಿಗೆ ಮಂಡೆ ಬಿಸಿಯಾಗಿ ಹುತ್ತ ಸೇರ್ಕೊಂತದೆ.
ಅಷ್ಟೆಲ್ಲ ಪ್ರಯೋಜನ ಉಂಟು.
ಎಲ್ಲ ಪ್ರಯೋಜನ ಉಂಟು.
ಬಹು ಉಪಯೋಗಿ ಸರಾಯಿ.
ನನ್ನ ಶಿಷ್ಯ ಮಾರ್ರೆ.
ಮರೀಲಿಕ್ಕೆ ಆಗ್ತದಲ್ಲ?
ಹಾ, ಹೌದು, ಖಂಡಿತ.
ಆಯ್ತು.
ಹಾಗಾದ್ರೆ ಗುರುಗಳೇ,
ಮರೆಯುವುದಕ್ಕಾಗುವ ಔಷಧ.
ಏ.